ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿಯ ಸೀಕ್ರೆಟ್ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು? ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ? ಏನನ್ನು ಅವರು ಮುಚ್ಚಿಟ್ಟಿದ್ದಾರೆ? ಈ ಕರೆಂಟ್ ಸಿಚುವೇಶನಲ್ಲಿ ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅವ್ರು ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ಬೋದು, ಅಥವಾ ನೀನಂದರೆ ನನಗೆ ಇಷ್ಟ ಇಲ್ಲ, ಅಥವಾ ಸೈಲೆಂಟ್ ಆಗಿರ್ಬೋದು. ಅಷ್ಟಕ್ಕೂ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು? ಆ ವ್ಯಕ್ತಿ ಏನಕ್ಕೆ ಆ ಥರ ಮಾಡ್ತಾ ಇದ್ದಾರೆ? ಇವ್ರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ರೆಂಡ್ ಇರ್ಬೋದು, ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ಅಥವಾ ನಿಮ್ಮ ವೈಫ್ ಇರ್ಬೋದು. ಏನಕ್ಕೆ ಈ ಥರ ಇವರು ಮಾಡ್ತಾ ಇದ್ದಾರೆ? ನಿಜವಾಗಿಯೂ ಸಿಚುವೇಶನ್ ಬೇಕಿತ್ತಾ, ಅಥವಾ ಇಂಥದ್ದೊಂದು ಲೈಫಲ್ಲಿ ಏನಕ್ಕೆ ಆಗ್ತಾ ಉಂಟು? ಆ ವ್ಯಕ್ತಿ ಬಾಯಿ ಬಿಟ್ಟು ಯಾವುದನ್ನು ಕೂಡ ಹೇಳಿಲ್ಲ, ಅಥವಾ ಹೇಳಲಿಕ್ಕೂ ಆ ವ್ಯಕ್ತಿ ಪ್ರಯತ್ನ ಪಡ್ತಾ ಇಲ್ಲ. ನೀವು ಎಷ್ಟೇ ಕೇಳಿದ್ರೂ ಆ ವ್ಯಕ್ತಿ ಬರೀ ಮೌನದಲ್ಲಿದ್ದಾರೆ, ಅಥವಾ ನನಗೆ ನಿನ್ನ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ ಅಷ್ಟೇ ಅಂತ ಹೇಳ್ಬೋದು, ಅಥವಾ ಸುಮ್ಮ ಸುಮ್ಮನೆ ಜಗಳ ಮಾಡ್ತಾ ಇದ್ದಾರೆ, ಇರುವಂತಹ ವಿಷಯವನ್ನು ಕೂಡ ಹೇಳ್ತಾ ಇಲ್ಲ. ಹಾಗಾದರೆ ಇಲ್ಲಿ ಏನಾಗ್ತಾ ಉಂಟು? ಏನನ್ನು ಅವರು ಮುಚ್ಚಿಡ್ತಾ ಇದ್ದಾರೆ? ಅವರ ಮನಸ್ಸಿನ ಭಾವನೆ ಏನು? ಯಾವ ಪ್ರಶ್ನೆ ಅವರನ್ನು ಕಾಡ್ತಾ ಉಂಟು? ಏನಕ್ಕೋಸ್ಕರ ಈ ಸಂಬಂಧದಲ್ಲಿ ಈ ಥರ ನಿಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ? ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ನೋವು ಮಾಡೋದ್ರಿಂದ ಆ ವ್ಯಕ್ತಿಗೆ ಏನು ಲಾಭ? ಆ ವ್ಯಕ್ತಿಗೆ ಖುಷಿ ಆಗುತ್ತಾ? ಇಲ್ಲ ಅಲ್ವಾ? ಅವ್ರು ನಿಮ್ಮನ್ನು ಮನಸ್ಸಾರೆ ಪ್ರೀತಿಸಿದ್ದಾರೆ. ನಿಮ್ಮ ಇಬ್ಬರ ಮಧ್ಯೆ ಒಂದು ಪವಿತ್ರವಾದ ಪ್ರೀತಿ ಇತ್ತು, ಸ್ನೇಹ ಇತ್ತು, ಅನುರಾಗ ಇತ್ತು. ಆದರೆ ಇವಾಗ ಏನಕ್ಕೆ ಆ ವ್ಯಕ್ತಿ ಈ ಥರ ಮಾಡ್ತಾ ಇದ್ದಾರೆ? ಅಲ್ಲಿ ಒಂದು ಕಾರಣ ಇರಬೇಕು ಅಲ್ಲ, ಅವರು ಹೇಳದೇ ಇರ್ಬೋದು. ಸೊ ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಇನ್ನರ್ ಹಾರ್ಟ್ ಸೀಕ್ರೆಟ್ ಫೀಲಿಂಗ್ಸ್ ಏನು, ಅವ್ರು ನಿಮ್ಮ ಜೊತೆ ಹೇಳದೆ ಬಚ್ಚಿಟ್ಟಂತಹ ಭಾವನೆಗಳೇನುಂಟು ಅಂತ ಪ್ರಾರ್ಥನೆ ಮಾಡಿ. ನಿಮ್ಮಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು, ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನೆಸ್ಬಿಟ್ಟು ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ನೆನ್ಪು ಮಾಡ್ಕೊಳ್ಳಿ ಆ ವ್ಯಕ್ತಿಯನ್ನು. ಅವ್ರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಮತ್ತು ನೀವು ಜಾಯಿನ್ ಬಟನ್ ಜಾಯಿನ್ ಆಗೋದಿರ್ಬೋದು. ಸೊ ಇದು ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಉಂಟು. ಸೊ ನೀವು ಜಾಯಿನ್ ಬಟನ್ ಜಾಯಿನ್ ಆಗಬೇಕು ಅಂದರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಸಪ್ರೇಟಾಗಿ ನಾನು ನಿಮ್ಮ ಆದ್ಯತೆಗೆ ನಿಮಗೆ ಏನು ಕ್ವಶನ್ ಉಂಟು, ಏನು ನಿಮಗೆ ಕರೆಂಟ್ ಸಿಚುವೇಷನಲ್ಲಿ ಸೊಲ್ಯೂಷನ್ ಬೇಕು, ಅದರ ಮೇಲೆ ನಾನು ಅಲ್ಲಿ ವೀಡಿಯೋಸ್ ಮಾಡ್ತೇನೆ, ಪರ್ಸ್ನಲ್ ರೀಡಿಂಗ್ ಕೂಡ ಮಾಡ್ತೇನೆ. ನಿಮ್ಮ ಎನರ್ಜಿ ಸ್ಪೆಸಿಫಿಕ್ ಆಗಿ ಯಾವ ಥರ ಉಂಟು, ನಿಮ್ಮ ವ್ಯಕ್ತಿಯ ಎನರ್ಜಿ ಯಾವ ಥರ ಉಂಟು, ಅದರ ಮೇಲೆ ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಕೆಲವೊಂದು ತಂತ್ರಗಳನ್ನು ಮಂತ್ರಗಳನ್ನು ಹೇಳ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ನಿಮ್ಮ ಪರವಾಗಿ ನಾನೇ ಜಪ ಮಾಡ್ತೇನೆ. ಯಾರಿಗಾದರೂ ಜಾಯ್ನ್ ಆಗಲಿಕ್ಕೆ ಇದ್ದರೆ ಸೊ ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಅಲ್ಲಿ ಮೂರು ರೀತಿಯ ರೇಂಜಸ್ ಉಂಟು, ನಿಮಗೆ ಯಾವುದು ಬೇಕು. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಒಂದು ಉಂಟು, ಮತ್ತೊಂದು problem solving with mantra, and then last one ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Tantra ಅಂತ. ನೀವು ಯಾವ್ದು ಬೇಕಿದ್ದರೂ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಸಪ್ರೇಟಾಗಿ ಕಮೆಂಟ್ಸ್ ಕೂಡ ಹಾಕ್ಬೋದು. ಸೊ ನಿಮಗೆ ಮತ್ತು ನನಗೆ ಮಾತ್ರ ಗೊತ್ತಿರುತ್ತೆ ನೀವು ನನ್ನ ಜೊತೆ ಏನು ಕೇಳ್ತೀರಾ, ಏನು ಹೇಳ್ತೀರಾ ಅನ್ನೋದು. ಸೊ ಅದು ಹೈಡ್ ಆಗಿರುತ್ತೆ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ನೋಡುವ ನಿಮ್ಮ ವ್ಯಕ್ತಿ ಏನು ನಿಮ್ಮ ಜೊತೆ ಹೇಳದೆ ಮುಚ್ಚಿಟ್ಟಿದ್ದಾರೆ. ಸೊ ಕರೆಂಟ್ ಸಿಚುವೇಷನಲ್ಲಿ ಏನು ಅಂತ ಅವರ ಮನಸ್ಸಿನಲ್ಲಿ ಅಂತ ಪ್ರಾರ್ಥನೆ ಮಾಡಿ.
ಕಾರ್ಡನ್ನು ನಾನು ಮೊದಲೇ ಶಫಲ್ ಮಾಡಿಟ್ಟಿದ್ದೇನೆ. ಸೊ ಕರೆಂಟ್ ಎನರ್ಜೀಸ್ ಇದು ಜನರಲ್ ಆಗಿರುತ್ತೆ. ಸೊ ಇದು ಜನರ ಅಂದರೆ ಇವಾಗ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಅಂತ ಇಲ್ಲಿ ಎಲ್ಲನೂ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ, ನಿಮ್ಮ ವ್ಯಕ್ತಿಗೆ ಮತ್ತು ನಿಮಗೆ. ಸೊ ಇದು ನಿಮಗೆ ಗೊತ್ತಾಗುತ್ತೆ ಹೇಳುವಾಗ. ಸೊ ನಿಮಗೆ ಕೆಲವೊಂದು ಗೊತ್ತಿರುತ್ತೆ, ಆದರೆ ಕರೆಂಟ್ ಸಿಚುವೇಶನ್ ಗೊತ್ತಿರಲ್ಲ. ಸೊ ಇದು ಜನರಲ್ ಆಗಿರುತ್ತೆ. ಸೊ ಸ್ಪೆಸಿಫಿಕ್ ಆಗಿ ಬೇಕಿದ್ದರೆ ಗೈಡ್ಲೈನ್ಸ್ ಅಥವಾ ಪರ್ಸನಲ್ ರೀಡಿಂಗ್ ಬೇಕಿದ್ದರೆ ನೀವು ಜಾಯಿನ್ ಬಟನ್ ಜಾಯಿನ್ ಆಗ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಾನು ಮ್ಯಾಕ್ಸಿಮಮ್ ಆಗಿ ಎಲ್ಲರಿಗೂ ಅನ್ವಯ ಆಗುವ ಥರನೇ ಪ್ರಾರ್ಥನೆ ಮಾಡಿಬಿಟ್ಟು ರೀಡಿಂಗ್ ಮಾಡ್ತೇನೆ. ಇಲ್ಲಿ ಮೇಯ್ನಾಗಿ ನೋಡುವುದಂದರೆ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯವಾಗಿರಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಮತ್ತು ಕೆಲವೊಂದು ಸಲ ಇಲ್ಲಿ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅವರು ನೀವು ಯಾರ ಜೊತೆ ಆದರೂ ಮಾತನಾಡುವಾಗ ಅಥವಾ ಯಾರ ಜೊತೆ ಆದರೂ ಇದ್ದಾಗ ಸೊ ಅದನ್ನು ಅವರು ತಪ್ಪಾಗಿ ಕಲ್ಪನೆ ಮಾಡ್ಕೊಂಡಿರಬಹುದು. ಸೊ ಅದು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಅದು ನಿಮ್ಮ ಹುಡುಗ ಅಥವಾ ಹುಡುಗಿಗೆ. ಸೊ ಅಲ್ಲಿ ಬೇರೆಯೇ ಒಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾರೆ. ಅಂದರೆ ಅವರನ್ನು ಸರಿಯಾಗಿ ಅವ್ರು ಯಾರಂತ ನಿಮ್ಮ ಬಗ್ಗೆ ಕೇಳಿರಲ್ಲ ನಿಮ್ಮ ಜೊತೆ. ಸೊ ಅವರ ಜೊತೆನೂ ಕೇಳಿರಲ್ಲ ನಿಮಗೆ ಮತ್ತು ಅವ್ರಿಗೇನು ಸಂಬಂಧ. ಸೊ ಅವರಂದರೆ ಒಂದು ಇವರೇನೋ ಥರ್ಡ್ ಪಾರ್ಟಿ ನಮ್ಮ ಹುಡುಗಿ ಜೊತೆ ಇದ್ದಾರೆ, ಹುಡುಗನ ಜೊತೆ ಇದ್ದಾರೆ. ಸೊ ಅಂದರೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೇ ಹೇಳ್ತಾ ಇದ್ದಾರೆ, ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ. ಆದರೆ ಇಲ್ಲಿ ಅವರು ಫ್ರೆಂಡ್ಸ್ಗಿಂತ ಹೆಚ್ಚಾಗಿ ನಿಮಗೆ ವ್ಯಾಲ್ಯೂ ಕೊಡ್ತಾರೆ, ನಿಮ್ಮನ್ನು ಪ್ರೀತಿಸ್ತಾರೆ. ಮತ್ತು ನೀವು ಅಂದ್ಕೊಂಡ ಥರ ಅವ್ರ ಅವರ ಲೈಫಲ್ಲಿ ಅಷ್ಟು ಕರೆಕ್ಟಾಗಿ ಅವ್ರು ಕೂಡ ಇಲ್ಲ. ಮತ್ತು ನಿಮ್ಮ ಜೊತೆ ಚೆನ್ನಾಗಿ ಇರಬೇಕು ಅಂದ್ರೂ ಅದು ಕೂಡ ಆಗ್ತಾಯಿಲ್ಲ ಆ ವ್ಯಕ್ತಿಗೆ. ಕೆಲವೊಂದು ಸಲ ನೋಡಿ, ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ ಅದನ್ನು ಮಾತುಕತೆಯಲ್ಲಿ ಬಗೆಹರಿಸಿದರೆ ಸಡನ್ ಕೇಳಬೇಕು, ಹಿಂಗಿಂಗೆ ನಾನು ನೋಡಿದೆ ಅಪ್ಪ, ಅಥವಾ ಹಿಂಗಿಂಗಾಯಿತು ನಿನ್ನಿಂದ ನನಗೆ ನೋವು, ಸೊ ಅಂತ ಆವಾಗ ಕ್ಲಿಯರ್ ಆಗುತ್ತೆ ರಿಲೇಷನ್ಶಿಪ್ಪಲ್ಲಿ. ನಿಮಗೆ ಕೂಡ ನಾನು ಅಷ್ಟೇ ಹೇಳೋದು, ಯಾವ ಅವರ ಬಗ್ಗೆ ಏನಾದರೂ ನೆಗೆಟಿವ್ ಆಗಿ ನಿಮಗೆ ಗೊತ್ತಾಗುತ್ತಾ ಅಥವಾ ಏನೋ ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ, ಕೇಳಿ ಅವ್ರ ಜೊತೆ, ಅವ್ರ ಜೊತೆ ಮಾತನಾಡಿ, ಯಾವಾಗ ಅಲ್ಲಿಗೆ ಸರಿ ಹೋಗುತ್ತೆ. ಸೊ ಅದನ್ನೇ ಇಟ್ಕೊಂಡು ನಂಬರ್ ಬ್ಲಾಕ್ ಮಾಡೋದು, ಸರಿಯಾಗಿ ಮಾತನಾಡದೇ ಇರೋದು, ಸೊ ಇದು ರಿಲೇಷನ್ಶಿಪ್ಪನ್ನೆಲ್ಲ ಸ್ಪೈಲ್ ಮಾಡುತ್ತೆ. ಇವನ್ ಲವರ್ಸ್ ಮಿಡ್ಲ್ ಇರ್ಬೋದು, ಮ್ಯಾರೇಜ್ ಆದವರ ಮಿಡ್ಲು ಇರ್ಬೋದು. ಮತ್ತು ಇಲ್ಲಿ ಅವರು ಅಂದರೆ ನಿಮ್ಮನ್ನು ಫೀಲ್ ಮಾಡ್ಕೊಳ್ತಾರೆ. ಸೊ ನಿಮ್ಮನ್ನು ಎಲ್ಲ ಕಡೆ ನೋಡ್ತಾರೆ ಅವರು. ಕೆಲವೊಂದು ಸಲ ಸೀಕ್ರೆಟಾಗಿ ನೋಡ್ಬೋದು, ಕೆಲವೊಂದು ಸಲ ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಸೊ ಏನು ಪೋಸ್ಟ್ ಮಾಡ್ತೀರಾ, ಏನು ಸ್ಟೇಟಸ್ ಹಾಕ್ತೀರಾ, ಸೊ ನೋಡ್ತಾರೆ ಇಲ್ಲಿ.
ಆ ವ್ಯಕ್ತಿಗೆ ಆ ವ್ಯಕ್ತಿ ಮಾಡಿದ ತಪ್ಪಿನ ಅರಿವಾಗಿದೆ ಅವರಿಗೆ. ಅವರು ಒಂದು ಕ್ಷಮೆ ಕೇಳ್ತಾರೆ ನಿಮ್ಮ ಜೊತೆ, ನೀವು ಕ್ಷಮಿಸ್ತೀರಿ ಅಂತಲೂ ಗೊತ್ತುಂಟು ಆ ವ್ಯಕ್ತಿಗೆ. ಅಂದರೆ ಇಲ್ಲಿ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಪ್ಯೂರ್ ಲವ್ ಉಂಟು. ಬಟ್ ಇಲ್ಲಿ ಥರ್ಡ್ ಪಾರ್ಟಿಯಿಂದಾಗಿ ಅಥವಾ ಬೇರೆ ಯಾರೋ ಕಾರಣದಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅಂದರೆ ಇಲ್ಲಿ ಮತ್ತೆ ಅವರಿಗೆ ನಿಮ್ಮನ್ನು ಬಿಟ್ಕೊಡ್ಲಿಕ್ಕೆ ಇಷ್ಟ ಇಲ್ಲ ಇಲ್ಲಿ. ಸೊ ಎಲ್ಲ ಒಂದು ಕಡೆ ನಿಮ್ಮಿಂದ ಏನಾದರೂ ಸೂಚನೆ ಬರುತ್ತಾ, ನೀವೇನೋ ಮೆಸೇಜ್ ಮಾಡ್ತೀರಾ, ಕಾಲ್ ಮಾಡ್ತೀರಾ. ಸೊ ನೋಡಿ, ಇಲ್ಲಿ ಕೆಲವರದ್ದು ಬ್ರೇಕಪ್ ಆಗಿದೆ, ಕಾಲ್ ಮಾಡ್ತಾ ಇಲ್ಲ ಸಿಟ್ಟಿನಿಂದ, ಅವ್ರು ನಿಮ್ಗೆ ಏನೋ ಹೇಳಿರ್ಬೋದು, ಅಥವಾ ಇಲ್ಲಿ ಏನೋ ಒಂದು ಜಗಳ ಆಗಿದೆ, ನೀವೊಂದು ಕಾಲ್ ಮಾಡಿ ನೋಡಿ, ಅಥವಾ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ. ಆ ವ್ಯಕ್ತಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಕಾಲ್ ಅಥವಾ ಮೆಸೇಜಿಗೋಸ್ಕರ. ನಿಮ್ಮ ಒಂದು ಮೆಸೇಜ್ ಅಥವಾ ಒಂದು ಕಾಲು, ಒಂದು ಮಿಸ್ ಕಾಲು ನಿಮ್ಮಿಬ್ಬರ ಸಂಬಂಧವನ್ನು ಸುಧಾರಿಸುತ್ತೆ. ಅಂದರೆ ಇವಾಗ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಪ್ರೀತಿಯಲ್ಲಿರ್ಬೋದು, ಸೋಲೋದು ಅಂತ ಏನೂ ಇಲ್ಲ. ನಾನೇ ಮಾಡಬೇಕು, ಅವ್ರು ಮಾಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದರೆ ಇಲ್ಲಿ ಕಲ್ಕೊಳ್ಳೋದು ನೀವೇ, ನಿಮಗೇನೆ ನೋವಾಗೋದು, ನೀವೇ ಕಣ್ಣೀರು ಹಾಕೋದು, ದುಃಖ ಪಡೋದು, ನೀವೇ ಸ್ಟ್ರೆಸ್ಸಿಗೆ ಒಳಗಾಗೋದು, ಒತ್ತಡವನ್ನು ಅನುಭವಿಸ್ತೀರಾ. ಅದಕ್ಕೋಸ್ಕರ ಒಂದು ಕೆಲವೊಂದು ಸಲ ನಮಗೆ ನಾವು ಪ್ರೀತಿ ಮಾಡಿದಂಥ ವ್ಯಕ್ತಿ ಬೇಕು, ಅವರ ಪ್ರೀತಿ ಬೇಕು, ಸ್ನೇಹ ಬೇಕು, ಈ ಸಂಬಂಧ ಉಳಿಸ್ಕೊಳ್ಬೇಕು ಅಂದರೆ ನಾವು ಸ್ವಲ್ಪ ಈ ರಿಲೇಷನ್ಶಿಪ್ಪಲ್ಲಿ ತಗ್ಗಿ ಬಗ್ಗಿ ಹೋಗಬೇಕಾಗುತ್ತೆ. ಪ್ರತಿ ಸಲ ನಾನೇ ಸೋಲ್ಬೇಕಂತ ನೀವು ಕೇಳ್ಬೋದು ನನ್ನ ಜೊತೆ, ಕೆಲವರಲ್ಲಿ ಕೇಳ್ತಾ ಇದ್ದೀರ. ಸೊ ಸೋಲೋದು ಅಂತ ಏನಿಲ್ಲ, ಪ್ರೀತಿಯಲ್ಲಿ ಸೋತರು ಪ್ರೀತಿಯಲ್ಲಿ ಗೆದ್ದ ಹಾಗೇನೆ. ಹಾಗಾಗಿ ಧೈರ್ಯವಾಗಿರಿ, ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಕೆಲವೊಂದು ಘಟನೆಗಳು ನಡೆಯುತ್ತೆ. ಸೊ ಯಾವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಯಾವಾಗ ಬೇರೆ ರೀತಿಯ ಭಾವನೆಗಳು ಬರುತ್ತೆ, ಬೇರೆ ರೀತಿಯ ಆಲೋಚನೆಗಳು ಬರುತ್ತೆ, ಆವಾಗ ಮಾತಿನಿಂದ ಬಗೆಹರಿಸಬೇಕಾಗುತ್ತೆ. ಆ ವ್ಯಕ್ತಿಯ ಜೀವನ ಕೂಡ ಅಂದುಕೊಂಡ ಥರ ಇಲ್ಲ. ಹೀಗಾಗಿ ಕೆಲವೊಂದು ಸಲ ತಪ್ಪು ಆಗುತ್ತೆ, ಕೆಲವೊಂದು ರೀತಿಯಲ್ಲಿ ಸಿಟ್ಟು ಬರುತ್ತೆ, ಕೋಪ ಮಾಡ್ಕೊಳ್ತಾರೆ, ಅದು ಸಹಜ ರಿಲೇಷನ್ಶಿಪ್ಪಲ್ಲಿ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು ಆ ವ್ಯಕ್ತಿಯನ್ನು. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಧೈರ್ಯವಾಗಿರಿ, ಖುಷಿ ಖುಷಿಯಾಗಿರಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.